ಆ, ಏನು ಆ, ನಿವಾಸಿಗಳ ಒಂದು ಆತಂಕ ಇತ್ತು, ರಸ್ತೆ ಮಧ್ಯಕ್ಕೆ ಒಂದು ಪೋಲನ್ನು ನೆಟ್ಟಿ ಆ, ರೈಲ್ವೆ ಕೆಲಸ ಕಾಮಗಾರಿ ಮಾಡ್ತಾರೆ ಅಂತ. ಅದರದ್ದು ವೀಕ್ಷಣೆಗಾಗಿ ಆ, ನಮ್ಮ ಎಲ್ಲ ಸ್ಥಳೀಯ ಕೌನ್ಸಿಲರ್ಸು, ನಮ್ಮ ಎಲ್ಲ ಭಾಗದ ಮುಖಂಡರಾಗಿರ್ಬೋದು, ರಕ್ಷಣೆ ಆಗಿರ್ಬೋದು, ಸ್ಥಳೀಯ ಎಲ್ಲ ನಿವಾಸಿಗಳ ಜೊತೆ ಇವತ್ತು ಭೇಟಿ ನೀಡಿದ್ವಿ. ಆ ಅಂಥದ್ದು ಯಾವುದೇ ಕಾರಣಕ್ಕೂ ಮಾಡಕ್ಕೆ ನಾವು ಬಿಡಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಮೊದಲನೇ ಆ, ನಮ್ಮ ಮೂಲ ಉದ್ದೇಶ ಸಾರ್ವಜನಿಕರ ಹಿತದೃಷ್ಟಿ ಕಾಪಾಡೋದು. ಹಾಗಾಗಿ ಅದನ್ನ ರೈಲ್ವೆ ಅಧಿಕಾರಿಗಳ ಜೊತೆ ಮಾತಾಡಿದೀನಿ, ಡಿ ಆರ್ ಎಂ ಅವ್ರ ಹತ್ರ ಮಾತಾಡಿದೀನಿ. ನಾಳೆನೆ ಒಂದು ಆ, ವಿಶೇಷವಾದ ತಂಡವನ್ನು ಕರೆಸಿ ಈ ಕೂಲಂಕುಷವಾಗಿ ಪರಿಶೀಲಿಸಿ ಯಾವುದೇ ಕಾರಣಕ್ಕೂ ಅವ್ರೇನೊಂದು ಡ್ರೈನ್ ಹೇಳ್ತಾರಲ್ಲ, ಡ್ರೈನಿಂದ ಆಚೆಗೆ ಕಾಮಗಾರಿ ಆಗದ ರೀತಿಯಲ್ಲಿ ಎಲ್ಲಾ ತರ ಕ್ರಮ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. ಯಾವುದೇ ರೀತಿ ಆತಂಕ ಪಡೋದು ಬೇಡ ಅಂತ ನಿಮ್ಮ ಮುಖಾಂತರ ಸಹ ನಾನು ಆ, ಗಬೆನಲ್ಲಿ ಆಗಿರ್ಬೋದು, ರಾಜಘಟ್ಟ ಆಗಿರ್ಬೋದು, ಆ, ಇತರ ಏನು ಈ ರಸ್ತೆಯಲ್ಲಿ ಓಡಾಡುವಂತಹ ಸಾರ್ವಜನಿಕರಿಗೆ, ಆ, ಸವಾರರಿಗೆ ನಾನು ಒಂದು ಮನವಿ ಮಾಡ್ತೀನಿ. ಯಾವುದೇ ರೀತಿಯ ಆತಂಕ ಪಡೋದು ಬೇಡ ಈ ವಿಷಯ.